ಪದ್ಮ, ಆ, ಪದ್ಮ, ಆ, ಪದ್ಮ, ಯಾಕತಿ ಏನಾಯ್ತು? ಹಾಂ, ಯಾಕೆ ಹಿಂಗೆ ಎಷ್ಟು ದೂರ ಪದ್ಮ ಪದ್ಮ ಅಂತ ಬರ್ತಾ ಇದೀಯ? ಅಲ್ಲೇ ಆ, ನೋಡ ಅವಳ ನಾನು ಆಮ್, ಆಮ್, ಅದೇ ನಾನು ಅವನು ಬಾಲ ಇದ್ದಾನೇನ, ಈ ಎಮ್ಮೆ ದುಡ್ಡು ಕೇಳೋಣ ಒಂದು ಇಟ್ಕೊಡಪ್ಪ ಅಂತೇಳಿ ಆ, ಹೋಗೋಣ ಅಂತ ಹೋದ್ನ. ಅದಕ್ಕೆ ಅವರು ಬಂದು ಅಲಸ್ಮಿ, ಆ, ರತ್ನಿ, ಇವಳು ಯಾವಳ ಇವಳು ಯಾವಳ ಎಲ್ಲರ ಜೊತೆಯಾಗಿ ಅಲ್ಲಿ ನಿಂತ್ಕೊಂಡು ನೀನೇ ಕಳ್ಳಿ, ಮಿಕ್ಸರು ಮಿಕ್ಸಿನೂ ಕುಕ್ಕರ್ ಹೊತ್ಕೊಂಡೋಗಿರೋರು ನೀವೇ ಕಳ್ಳಿ ಅಂತೇಳಿ ನನ್ನ ಮೇಲೆ ಕಳ್ತನ ದಾರ ಪೋಲಿಸ್ತಾ ಇದ್ದಾರೆ. ಅದಕ್ಕೆ ಪಂಚಾಯತ್ಗೆ ಹೋಗ್ತೀವಿ ಬಿಡಲ್ಲ ಹಂಗೆ ಹಿಂಗೆ ಅಂತ ಅಡ್ಡ ಕೇಳಿದ್ರು. ನಾನು ಅದಕ್ಕೆ ಅದೇ ಹೊಡ್ ಬಂದೆ, ನಾನೇನು ಕಳ್ಳಿ ಅಲ್ಲ ಕಣೆ, ನನ್ನ ಮಗ ಸೊಸೆ ಮನೆಗೆ ಬಂದಿದ್ದೀನಿ, ನನ್ನ ಮಗನ ಮಾತಾಡ್ಸಕ್ಕೆ ಬಂದಿದ್ದೀನಿ ಅಂತ ಹೇಳಿ ಜೋರು ಮಾಡಿ ಅದೇ ಬಂದು ನಾನು. ಹ್ಞೂ ಅದಕ್ಕೆ ನೀನೇ ಕಳ್ಳಿ, ಪಂಚಾಯತ್ಗೆ ಹಾಕ್ತೀವಿ, ಮಿಕ್ಸಿನ ಕುಕ್ಕರ್ ಹೊತ್ಕೊಂಡೋಗಿರೋಳು ನೀನೇನೆ, ಹಂಗೆ ಹಿಂಗೆ ಅಂತ ಏನಂಗೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಂತ ಆಂಡಿಲ್ಲ ನಾನು. ನಾವೇ ತಕ್ಕಮ್ಮ ನಾನು. ಹ್ಞೂ ನಾವೇನೇನು ಮಿಕ್ಸಿಗೂ ಮಿಕ್ಸಿಗೂ ಕುಕ್ಕರ್ಗೂ ಗೊತ್ತಿಲ್ಲ ನಮ್ಗೆ, ಏನು ತಗೊಂಬತ್ತೀವಿ, ಏನು ಹತ್ತು ಸಾವಿರ ರೂಪಾಯಿ ಅದೇನೆಲ್ಲ ಏನು ದೊಡ್ಡದಲ್ಲ ಮಿಕ್ಸಿ ಕುಕ್ಕರ್ ತರೋದು, ನಾವೆಲ್ಲ ತಗೊಬತ್ತೀವಿ, ನಮಗೂ ತರೋದು ಗೊತ್ತೈತೆ ಅಂತ ಹೇಳಿ ಅನ್ಬೇಕಾಗಿತ್ತು. ಹ್ಞೂ ಗೊತ್ತಾಗೋದು, ಓ ಏನು ತರೋದು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಹ್ಞೂ ನಾವು ಅಂತ ಮಿಕ್ಸಿ ಕುಕ್ಕರ್ ಯೋಸ್ಕೊಂಡಿಲ್ಲ. ಹ್ಞೂ ಬಾ ನಾನೇ ಕೊಡಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು. ಹ್ಞೂ ಏನು ನನ್ನ ಮಗ ಸೊಸೆ ಮನೆಗೆ ಹಂಗಾರೆ ನಾವು ಬರಂಗಿಲ್ಲ ಅಂತ ಹೇಳ್ಬೇಕಾಗಿತ್ತು. ಏನೆಲ್ಲ ಅಲಸ್ಮೀದಿ ಆಗೈತೆ ಅಂತ ಹೇಳಿ ಹೇಳಿ ರಾತ್ ಹೇಳು. ಹಾಕಿ ಇವಾಗ ಯಾಕೆ ಮಾತಾಡೋದು, ಪಂಚಾಯತ್ಗೆ ಹಾಕ್ತೀವಿ ಅಂತಿದ್ರು, ಹಾಕ್ಲಳೆ ಹಾಕಲ್ಲ ಸುಮ್ಮನೆ ಹಂಗೊಂದು. ಹ್ಞೂ ಏನಾನ ಹಾಕಿದ್ ನಾನು ಹಂಗೆ ಹೇಳ್ತೀನಿ. ಹ್ಞೂ ಅಲ್ಲ ನೋಡು, ನಾವ್ಯಾತಕ್ಕೆ ಮಿಕ್ಸಿ ಕುಕ್ಕರ್ ತಗೊಂಬರಕ್ಕೆ ಹೋಗೋಣ, ನನ್ನ ಮಗ ಸೊಸೆನ ಮಾತಾಡ್ಸ್ಕೊಂಬರೋಣ ಅಂತ ಹೋದೆ. ಅಕ್ಕೆ ಇರಲಿಲ್ಲ. ಅದಕ್ಕೆ ಸುಮ್ಮನೆ ನೋಡೋಣ ಅದೆಲ್ಲ ಅಡುಗೆ ಮನೆಯಾಗೆಲ್ಲ ಹೊಸ ಹೊಸವೆಲ್ಲ ತಮ್ಮಂದಿದ್ಲಲ್ಲ ಪಾತ್ರ ಸಾಮಾನುಗಳೆಲ್ಲನ ಒಟ್ಟು ಹೆಂಗೆ ಇಕ್ಕೊಂಡವಳೆ ಏನು ಅಂತ ಹೇಳಿ ನೋಡೋಣ ಅಂತ ಹೋದೆ ಅಂತ ಹೇಳ್ತೀನಿ. ಹ್ಞೂ ನಾನೇನೇನು ಕಂಡರ್ ಮನೆಗೆ ಹೋಗಿರ್ಲಿಲ್ವಲ್ಲ, ನನ್ನ ಮಗನ ಮನೆಗೆ ಹೋಗಿದ್ನಿ ಅಂತೀನಿ. ಅವಳನ್ನ ಕೇಳಿ. ಹ್ಞೂ ನಾನು ಹಂಗೆ ಅಂಬಾರು. ಯಾಕೆ ಸತ್ಯಕಯ್ಯ, ಯಾಕೆ ಏನಾಯ್ತು? ಯಾತ ಗಲಾಟೆ ಆಗ್ತಿತ್ತಲ್ಲಿ? ಅಂಗಡಿ ಯಾರಿದಾರ? ಅಂಗಡಿ ಬಿಟ್ಟು ಬಂದೆ. ಏ ಯಾರಿಲ್ಲ ಹೇಳು. ಹ್ಞೂ ನನ್ನ ತಾಟ ವ್ಯಾಪಾರ ಏನಿಲ್ಲ, ಇಟ್ಟತ್ನಾಗ ಯಾರು ಯಾರು ಏನು ಬರಲ್ಲ. ಹ್ಞೂ ಎದ್ದಾಗಲೇ ಒಂದಿಟ್ಟು ವ್ಯಾಪಾರ, ಮಧ್ಯಾಹ್ನತ್ನಾಗಂತೂ ಯಾರು ಬರಲ್ಲ. ಹ್ಞೂ ಎದ್ದತ್ನಾಗೆ ಒಂದಿಟ್ಟು ವ್ಯಾಪಾರ, ಮಧ್ಯಾಹ್ನತ್ನಾಗಂತ ನಡ ಮಾಡಿ ದೊಡ್ಡ ದೊಡ್ಡ ಸಾಕಾಗುತ್ತೆ. ಹ್ಞೂ ಏ ಯಾರು ಬರಲ್ಲ. ಅಲ್ಲ ಯಾಕೆ ಬಾಯಿ ಮಾಡ್ತಿದ್ರಲ್ಲಿ, ಯಾಕೆ ಆತ ಬಾಯಿ ಆಗ್ತಿತ್ತು? ಅಲ್ಲ ನಾನು ನಮ್ಮ ಬಾಲ ಇದ್ದಾನೆ ಅಂತ ನೋಡೋಣ ಅಂತ ಹೋದ್, ನಾನೇನು ಎಮ್ಮೆ ದುಡ್ಡು ಯಾಕೆ ಓದ್ಕೊಂಬರಕ್ಕೆ ಹೋಗಿಲ್ಲ. ಹ್ಞೂ ಎಮ್ಮೆ ದುಡ್ಡ ಓದ್ಕೊಂಡು ಹೋಗಕ್ಕೆ ಬಂದಿದ್ಯಾ ಕಳ್ಳಿ? ಹ್ಞೂ ನಮ್ಮ ಮಿಕ್ಸಿ ಕುಕ್ಕರೆಲ್ಲ ನಾವು ಓದ್ಕೊಂಡೋಗಿ ಇಟ್ಕೊಂಡಿದ್ಯಾ? ನಾನು ಹೆಸ್ರು ಹಾಕ್ಸಿದ್ನಿ ಅದ್ರ ಮ್ಯಾಲೆ, ಹ್ಞೂ ಬಾಲು ರತ್ನ ಅಂತೇಳಿ ಹಾಕ್ಸಿದ್ದೀನಿ ಅಂತ ಹೇಳಿ ಹಂಗೇನೆ ಯೋಟ್ ಬಾಯ್ ಮಾಡ್ತಾಳೆ ಅವಳು ರತ್ನಿ. ಹ್ಞೂ ಅದಕ್ಕೆ ನಾನು ನಾನು ನನ್ನ ಮಗ ಸೊಸೆನ ಮಾತಾಡ್ಸ್ಯಮನ ಅಂತ ಬಂದಿದ್ದೆ ಕಣೆ ಲಕ್ಷ್ಮಿ, ನೀನು ಮಾತಾಡಬೇಡ ಅಂತ ನಾನು ಅವಳನ್ನ ಸರಿಯಾಗಿ ಬೈದು ಬಂದೆ. ಹ್ಞೂ ನನ್ನ ಮಗ ಸೊಸೆನ ಮಾತಾಡ್ಸೋಣ ಅಂತ ಹೇಳಿ ನಾನು ಬಂದಿದ್ದು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಕ ಅದು ನೋಡು. ಹ್ಞೂ ನೀನು ನೀನು ಏನಾದ್ರೂ ನೀನು ಸುಮ್ಮನೆ ಇರ್ಬೇಕು, ನೀನು ಮಾತಾಡಂಗಿಲ್ಲ ಅಂತ ಹೇಳಿದ್ದೀನಿ. ಅವಳಿಗೇನು ಬೇಕಂತಮ್ಮ? ಹಾಂ ನನ್ನ ಮಗ ಸೊಸೆ ಮನೆಗೆ ನಾನು ಹೋಗಿದ್ದು, ನಂಗೆ ಹೋಗೋ ಅಧಿಕಾರ ಇಲ್ವೇ? ನನ್ನ ಮಗ ಅವನು ಅಂತ ಹೇಳ್ಬೇಕಾಗಿತ್ತು, ನೀನು ಬಾಯಿ ಮುಚ್ಕೊಂಡು ಸುಮ್ಮನಾಗಳ ಅವಾಗ. ಹ್ಞೂ ನನ್ನ ಮಗ ಕಣಮ್ಮ, ನನ್ನ ಮಗ ಸೊಸೆ ನಾನು ಮಾತಾಡ್ಸ್ಕೊಳೋಣಂತ ಬಂದೆ ಅಂತ ಹೇಳಿ ಹೇಳು ಅಷ್ಟೇ. ಹ್ಞೂ ಅದಕ್ಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ ಹೆದರಿಕೆ ಬೇಡ. ಇವಾಗ ಏನಂತ ಹೇಳಿರು? ಹಾಂ <laughs> ಅದೆಲ್ಲ ಹತ್ತು ಸಾವಿರ ರೂಪಾಯಿ ಇದಕ್ಕೆ ಪಂಚಾಯತ್ಗೆ ಹಾಕ್ತೀವಿ ಅಂತ ಓಡಾಡ್ತಾವಂತೆ. ಹ್ಞೂ ಅವಳಿಗೆ ಇನ್ನೇನು ಲಕ್ಷ್ಮಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅವಳಿಗೆ ಏನು ಕೆರ್ಕಮವಾಗುತ್ತಿಲ್ಲ, ಏನಿಲ್ಲ. ಹ್ಞೂ ಮಗ ಸೊಸೆ ಮೊಮ್ಮಗಳು ಎಲ್ಲ ಸೆನಕ್ಕೆ ಇದ್ದಾರೆ ಮನೆಯಾಗೆ. ಅಯ್ಯಪ್ಪನ ಸೇನಪ್ಪನ ಸೇನಕ್ಕೆ ನೋಡ್ಕೊಂತಾನೆ. ಊರಾಗ ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ ಆಗ್ಬಿಟ್ಟೈತೆ ಅವಳಿಗೆ. ಹ್ಞೂ ಅದಕ್ಕೆ ಅವಳಿಗೆ ಏನು ಬೇರೆ ಕೆಲಸ ಇಲ್ವಲ್ಲ, ಅದಕ್ಕೆ ಇಂಥ ಕೆಲಸ ಮಾಡ್ಕೊಂಡು ಓಡಾಡ್ತಾಳೆ. ಹ್ಞೂ ಯಾರ ಮನೆಯಾಗ ಏನಾಗುತ್ತೆ, ನಾನು ಏನು ತೀರ್ಮಾನ ಮಾಡಿಸ್ತೀನಿ, ಏನು ತೀರ್ಮಾನ ಮಾಡ್ತೀನಿ, ನಾನೊಂಥರ ದೊಡ್ಡ ಮನುಷ್ಯ ಮಂಗೆ ಆಯ್ತಾಳಿಗೆ. ಹ್ಞೂ ನಾನು ಊರಾಗ ಏನೋ ಒಂಥರ ನನ್ನಂಗೆ ಯಾರೂ ಇಲ್ಲ, ನಾನು ದೊಡ್ಡ ಮನಸ್ತಿ ಮಂಗೆ. ಹ್ಞೂ ಯಾರ ಮನೆಗೆ ನಾನು ಗುದ್ದಾಡಿರ್ ಸಾಕು, ಏನು ತೀರ್ಮಾನ ಮಾಡೋಕೆ ಹೋಗ್ತಾಳೆ. ಅವರು ಇವ್ರಿಗೂ ಅವ್ರು ಇವ್ರಿಗೂ ಹೇಳೋದು, ಹ್ಞೂ ಅವ್ರಿಗೆ ನ್ಯಾಯ ಕೊಡಿಸ್ತೀನಿ ಇವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಓಡಾಡ್ತಾಳೆ ಬಿಲ್ಡಪ್ ಕೊಟ್ಕೊಂಡು. ಅವಳು ಬಿಲ್ಡಪ್ ಲಕ್ಷ್ಮಿ. ಹ್ಞೂ ಬಿಲ್ಡಪ್ನಾಳ ಅವಳು. ಅವಳ್ದು ಏನು ಹೇಳ್ತಿತ್ತಾಳೆ. ಹಾಂ ನನ್ಗೆ ಅವಳನ್ನ ಕಂಡ್ರೆ ಆಗಲ್ಲ ಕಣಕ್ಕ. ಅನ್ಕೊಂಡು ಒಂದು ಈಟ್ ಯಾರ ಮನೆದಾನ ಅತ್ತೆ ಸೊಸೆದ ಅಣ್ಣ ತಮ್ಮಗಳ್ದು ಯಾತನ ಅಕ್ಕ ತಂಗಿಯರ್ದು ಒಂದು ಈಟ್ ಸಿಕ್ಕೈತಿ ಅಂದ್ರೆ ಸಾಕು. ಹಾಂ ನಮಗೂ ನನ್ನ ಗೊಂಬೆಲಕ್ಕೂ ಹಂಗೆ ಮತ್ತೆ ಮಾಡಿದ್ದವು. ಓ ಇಲ್ಲದೆಲ್ಲ ತಾರ ತೆಗಡಿ ತಂದಿಕ್ಕಿ ನ್ಯಾಯ ಕೊಡಿಸ್ತೀನಿ, ಅದನ್ನು ಕೊಡಿಸ್ತೀನಿ ಇದನ್ನು ಕೊಡಿಸ್ತೀನಿ ಅಂತ ಅಯ್ಯೋ ತಾರ ತೆಗಡಿ ತಂದಿಕ್ಕಿ ದೂರ ಮಾಡಿಬಿಡ್ತಾಳೆ ಅವಳು. ಹೇಳಲ್ಲ ಇಲ್ಲದ ರಾಜಕೀಯ ಮಾಡ್ತಾಳ ಲಕ್ಷ್ಮಿ. ಯಾರ ಮನೆಗೆ ಒಂದು ಈಟ್ ಗುದ್ದಾಡ್ಯಾರಂಬುದು ಗೊತ್ತಾಗ್ಬಿಟ್ರೆ ಅಲ್ಲಿಗೆ ನೋಡಿ ನಿಮ್ಮ ಮನೆಗೆ ನೀವು ಅವರು ಗುದ್ದಾಡ್ಯಾರಂಬುದು ಗೊತ್ತಾಗಿದ್ಕೆ ಬಂದು ಸಂತಪ್ಪ ಮದುವೆ ಮಾಡಿಳು, ನಿನ್ನ ಮಗನ ದೂರ ಮಾಡಿಳು, ಏನಿ ಮಾತಾಡಬೇಕು ಇದ್ರಿ ಮಾತಾಡಿ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಇಲ್ಲದ್ದು ಹೇಳ್ಕೊಟ್ಟೆಲ್ಲ ದೂರ ಮಾಡಿಳು. ಒಂದೊಂದು ಮನೆ ಹಾಳು ಮಾಡಿಲ್ಲ ಅವಳು. ಆ ಅವಳೆ ಅಂತಾಳು ಸುಮಾರು ಅದಾಳಲ್ಲ ಅವಳು. ಹ್ಞೂ ಇವಳು ಇಂಥ ನ್ಯಾಯಸ್ತಿ ಇರೋ ಹೆಂಡತಿ ಮಗಳಿಗೆ ಹಾಂ ಎಲ್ಲನ ಸಮ್ ಸಮ್ನಾಗ ಭಾಗ ಕೊಟ್ಟಿದ್ರೆ ಅವಳನ್ನ ನಾನು ಗ್ರಾಸ್ತಿ ಅಂತಿದ್ದೆ. ಹ್ಞೂ ಅವ್ರಿಗೆ ಹೊಲ ಮನೆನೂ ಕೊಡಲಿಲ್ಲ, ಹಿರೇ ಹೆಂಡ್ತಿಗೆ ಹಿರೇ ಹೆಂಡತಿ ಮಗಳಿಗೆ ಮೋಸ ಮಾಡಿಳು. ಹ್ಞೂ ಅದನ್ನ ಹೇಳಲ್ಲ ಇವಳು. ಹಾಂ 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 ಹಿರೇ ಹೆಂಡತಿ ಮಗಳಿಗೆ ಮೋಸ ಮಾಡಿಳಲ್ಲ, ಮತ್ತೆ ಇವಳು ಯಾಕೆ ಮೋಸ ಮಾಡಿಳು? ಮೋಸ ಮಾಡಬಾರ್ದಾಗಿತ್ತು. ಮತ್ತೆ ಇವಳು ಗ್ರಾಸ್ತಿ ಊರಿಗೆಲ್ಲ ನ್ಯಾಯ ಹೇಳಾಳು, ಇವಳು ಯಾಕೆ ಹಂಗೆ ಮಾಡ್ಬೇಕಾಗಿತ್ತು? ಅದೇ ಮತ್ತೆ ಹ್ಞೂ ಯಾಕೆ ಹಂಗೆ ಮಾಡ್ಬೇಕಾಗಿತ್ತು ಅವಳು? ಓ ಅವಳು ನಾನು ನ್ಯಾಯಾಗ ಇದ್ದೀನಿ ಅಂತ ಅಂತ ಬಿಟ್ಟವಳಿ. ಹ್ಞೂ ನಾನು ಯಾರಿಗೆ ನ್ಯಾಯ ಹೇಳಿರು ನಾನು ಹೇಳಿರೋದ ಕೇಳ್ತಾರೆ ಅಂತ ತಿಳ್ಕೊಬಿಟ್ಟವಳು ಅವಳು. ನಾನು ಹೇಳೋದ ಯಾರಿಗೆ ಹೇಳಿರು ನಾವು ಕೇಳ್ತಾರೆ ಅಂತ ಅನ್ಕೊಂಡವಳಿ. ಅದಕ್ಕೆ ಮಕ್ಕ ಹೋಗ್ಬೇಡ. ಹ್ಞೂ ಯಾವ್ದೋಸ್ತಾರ ಹಾಕ್ಯಾಳ ಪಂಚಾಯತ್ಗೆ. ನಾನು ನನ್ನ ಮಗ ಮನೆ ನನ್ನ ಮಗನ ಮನೆಗೆ ಹೋಗಿದ್ದೀನಿ, ನಾನೇನು ಕಂಡವ್ರ ಮನೆಗೆ ಹೋಗಿಲ್ಲ ನಾನು ಜೋರು ಮಾಡಿ ಹೇಳ್ತೀನಿ. ಹ್ಞೂ
ಯಾಕಮೃತ, ಏನಾಯ್ತು?
ನೋಡಿ ಸಣ್ಣಪ್ಪಣಯ್ಯ, ನಮ್ಮ ಮನೆಗೆ ಯಾಕೆ ಬಂದಿದ್ದೆ ಅಂತ ರೋತ್ನಿ ಪಂಚಾಯತ್ಗೆ ಹಾಕ್ತಾಳಂತೆ. ಮಿಕ್ಸಿ ಕುಕ್ಕರ್ ಹೊತ್ಕೊಂಡು ಹೋಗಿರೋದು ನೀನೇನಿ ಅಂತೇಳಿ ಪಂಚಾಯತ್ಗೆ ಹಾಕ್ತಾಳಂತೆ. ಅದಕ್ಕೆ ಆಕ್ಳು ನೀನು ಸುಮ್ಮನಿರು ಅಂತ ಹೇಳಿದೀನಿ. ಹ್ಞೂ ಆಕ್ಳೋದೆಲ್ಲ ಏನು ಮಾಡ್ತಾಳೆ ನೋಡೋಣ ಅಂತ. ಹ್ಞೂ ಪಂಚಾಯತ್ಗೆ ಹಾಕ್ತಾರಂತೆ.
ನಾನು ಅದಕ್ಕೆ ಹೇಳ್ದಿವಳಿ ಬೇಡ ಬೇಡ ಸುಮ್ಮನಿರು ಅಂತ ಹೋಗತ್ತ.
ಏ ನನ್ನ ಮಗ ಸೊಸೆ ಮನೆಗೆ ಹೋಗಂಗಿಲ್ವಿ ಹಂಗಾರೆ ನಾವು? ನಮ್ಮ ಮಗ ನನ್ನ ಸೊಸೆ ಅಂತೇಳಿ ನಮ್ಗೆ ಇರಲ್ವಿ? ನನ್ನ ಮಗ ಸೊಸೆ ಮೇಲೆ ಆಸೆ ಇಲ್ದಿರು ಮಗನ ಮೇಲೆ ಆಸೆ ಇರುತ್ತೆ. ಅದಕ್ಕೆ ಹೋದ್ ನಾನು. ಹ್ಞೂ ಬಿಡತ್ತ ಹೆಂಗತ್ತ ಏನೋ ಮಾಡ್ಕೊಂಡವನೇ ಮಾತಾಡ್ಸೋಣ ಅಂತ ಅದಕ್ಕೆ ಹೊಸ ಹೊಸ ಬಾಕ್ಸ್ಗಳೆಲ್ಲ ತಂದಿದ್ಲಲ್ಲ, ಅದಕ್ಕೆ ನೋಡ್ತಿದ್ದೆ. ಹ್ಞೂ ನಾನು ಹಂಗೆ ಹೇಳ್ತೀನಿ ಕೇಳಿರಿ. ಹಂಗೆ ಹೇಳಿ ಏನು ಹೆದ್ರಿಕೆ ಮಕ್ಕ ಹೋಗ್ಬೇಡ, ಯಾಕೆ ಹೆದ್ರಿಕೆ ಅಂತೀಯ? ಅದೇನು ಮಾಡ್ತಾರೆ ಮಾಡಲಿ ನೋಡೋಣ. ಹ್ಞೂ ಏನು ಕಂಡವ್ರ ಮನೆಗೆ ಹೋಗಿರೋಮ್ಮಂಗೆ ಎದುರಿಸ್ತಾಳಲ್ಲ ಲಕ್ಷ್ಮಿ, ಅವಳು ನೋಡಿ ಹೆದರಿಕೆ ಬಿಡ್ತಾರೆ ಅಂತ ತಿಳ್ಕೊಂಡವಳೆ. ನಾನು ಕುಟ್ ಬಂದರೆ ಏನಿಲ್ಲ ಕಣ ರೀತಕ್ಕ. ಹಾಂ ಅವಳು ನನ್ನ ಹತ್ರ ಯಾವತ್ತೂ ಮಾತಾಡಿಲ್ಲ, ಅದಕ್ಕೆ ಸುಮ್ಕಿದ್ದೀನಿ. ಏನಿಲ್ಲ ಸರ್ ಸರಿಯಾಗಿ ಅಂದ್ಬಿಡ್ತೀನಿ. ಹ್ಞೂ ಎಲ್ಲರನ್ನೂ ಎದ್ರಕೊಂಡಂಗೆ ನಮ್ಮನ್ನ ಎದುರ್ಸಕ್ಕೆ ಬಂದು ನಿನ್ಕೊಂಡವಳೆ. ನಾನೇ ನಾನು ಎದ್ರಕಮ ಎದ್ರಕಮಲ್ಲ ಬಿಡು. ಹ್ಞೂ ಓ ಏನೋ ತಿಳ್ಕೊಬಿಟ್ಟವಳೆ, ಎಲ್ಲಾರನ್ನೂ ಊರಾಗ ಎಲ್ಲಾರನ್ನೂ ಎದುರಿಸ್ಕೊಂಡು ತಿಂತಾಳಲ್ಲ ಹಂಗಂತ ಅನ್ಕೊಬಿಟ್ಟವಳೆ. ಹ್ಞೂ ಏನು ಅವಳ ಮನೆಯಾಗೆಲ್ಲ ಸರಿ ಐತಿ ಅಂತೇಳಿ ದೊಡ್ಡದಾಗಿ ಇಲ್ಲಿ ಮಾತಾಡಕ್ಕೆ ಬಂದವಳೆ. ಹ್ಞೂ ಅದಕ್ಕೆ ಮತ್ತೆ ನಾನು ಸರಿ ಸರಿಯಾಗಿ ಅವತ್ತು ಹಂಗಂದೆ ಬೈದ್ಬಿಟ್ಟೆ. ಹ್ಞೂ ಹಂಗಾದ್ರೆ ಇವತ್ತು ಮಗನ ಮನೆಗೆ ಹೋಗಂಗಿಲ್ವೇನು? ತಡಿ ಹೋಗಿ ಕೇಳ್ತೀನಿ. ಹ್ಞೂ ಅದು ಯಾರು ಪಂಚಾಯತ್ಗೆ ಹಾಕ್ತಾರ ಹಾಕ್ಲಿ ನೋಡೋಣ. ಹಾಂ ಏ ಹಾಕಲ್ ಸುಮ್ಮನಿರು, ಸುಮ್ಮನೆ ಹಂಗಂದವ್ರೆ.
ಏ ಇವಾಗಂತೂ ಪದ್ಮ ಹ್ಞೂ ನಮ್ಮ ಮೇಲೆ ಹಿಂಗೆ ಕಣೆ ಕಾತ್ಕೊಂಡಿದ್ದಾರೆ. ಹ್ಞೂ ಏನಂದರೆ ಸ್ವಲ್ಪ ವಿಷಯ ಸಿಕ್ಕಿದ್ರೆ ಸಾಕಪ್ಪ ಏನಾದ್ರೂ ಅಂತೇಳಿ ಕಾಯ್ತಾ ಇದ್ದಾರೆ.
ಏ ಕಾತ್ಕಂಬ್ಲ ಸುಮ್ಮನಿರು. ಹ್ಞೂ ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ನಾನೆಲ್ಲ ಮಾತಾಡ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ. ಹ್ಞೂ ರೀತಮ್ಮ ಇದ್ದಾಳೆ, ನಮ್ಮ ಪದ್ಮ ಇದ್ದಾಳೆ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ನಂಬಲ್ಲ ನಮ್ಮನ್ನ ಯಾರೋ ನಮ್ಮ ಊರಾಗೆ ಅಂತ. ಹ್ಞೂ ಏನು ಚರ್ಮೆ ಸಣ್ಣಪ್ಪ ನೀನು ಯಾರು ಹೇಳೋನಾಗಿ ಒಬ್ರಿಗೆ ಅಂತಾರೆ. ಹ್ಞೂ ದೊಡ್ಡ ಮನುಷ್ಯ ಅಂತಾರೆ. ಅದಕ್ಕಾಗಿ ಹಾಂ ಮೊನ್ನೆ ಹಂಗೆ ಅಂದಿದ್ದ ಪೊಲೀಸ್ನವ್ರು, ಏನು ದೊಡ್ಡ ವ್ಯಕ್ತಿ ಅಮ್ಮಂಗಿದ್ಯಾ, ನೀನು ಭಾಗ ಕೊಡೋಕ್ಕಾಗ್ತಿರ್ಲಿಲ್ವೇ ಹಂಗೆ ಹಿಂಗೆ ಅಂತ ಯೋಸ್ ಮಾತಾಡಿರು. ಏ ಅದಕ್ಕರ್ಧ ನನಗೆ ಬೇಜಾರಾಗುತ್ತೆ.
ಅಂದಿರೋದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ಹ್ಞೂ ಜನ ಹೆಂಗಿದ್ರು ಮಾತಾಡ್ತಾರೆ, ಇವ ನೀನು ಸರಿಯಾಗಿದ್ರೆ ಮಾತಾಡ್ತಾರೆ, ಸರಿಯಾಗಿಲ್ಲ ಅಂದ್ರೆ ಮಾತಾಡ್ತಾರೆ. ಹ್ಮ್, ನೀನು ಮತ್ತೆ ಎಮ್ಮೆ ದೊಡ್ಡದು ಹೆಂಗೆ ಬಿಡ್ತಾರೆ? ಹ್ಞೂ ಎಮ್ಮೆ ದೊಡ್ಡ ಏನು ತಾಂಬರಕ್ಕೆ ಹೋಗಿಲ್ಲ, ಒಟ್ಟಿನಲ್ಲಿ ಒಪ್ಕೆ ಬೇಡ. ಹ್ಞೂ ನಾನು ಹತ್ಕಾಲ ಬಂದಿದ್ದೆ, ನನ್ನ ಮಗ ಸೊಸೆ ಮಾತಾಡ್ಸಕ್ಕೆ ಬಂದಿದ್ದೆ ಅಂತ ಹೇಳು ಸತ್ಯಕಾಯ. ಹ್ಞೂ ಅಷ್ಟೇ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಮ್ಮ ಪಾಪ ಇದ್ದಾನೆ ರಂಗೇಶಿ. ಹ್ಞೂ ಇವತ್ತು ಬತ್ತಾನೆಲ್ಲ ಸಾಮಾನು ಹಾಕ್ಕೊಂಬರಕ್ಕೆ ಹೋಗ್ಯಾನೆ, ಅವನು ಇದ್ದ, ನಾನೇನು ಯಾರಿಗೇನು ಹೆದ್ರಿಕೆಮಂಗಿಲ್ಲ, ನಮ್ಮ ಪಾಪ ಇದ್ದಾನೆ. ಹ್ಞೂ ಮತ್ತೆ ಹ್ಞೂ ಅವ್ರು ಇರ್ಬೇಕಾದ್ರೆ ಯಾಕೆ ಹೆದ್ರಿಕೆ ಅಂತೆ ನೀನು? ಅಲ್ಲ ಇವತ್ತು ನೋಡು, ಹ್ಞೂ ಅವರೆಲ್ಲ ನೀನು ಇಂತಿಂತ ದೊಡ್ಡ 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 ದೊಡ್ಡವರೆಲ್ಲ ನಿನ್ನ ಕಡೆಗೆ ಇರ್ಬೇಕಾದ್ರೆ ಯಾಕೆ ಹೆದ್ರಿಕೆ ಹೋಗ್ತೀಯ ನೀನು? ಹೆದ್ರಿಕೆ ಹೋಗ್ಬೇಡ. ಹ್ಞೂ ರಂಗೇಶ್ ಅವರು ತುಂಬ ಒಳ್ಳೆಯವರು, ರಂಗೇಶ್ ಅವರು. ಹ್ಞೂ ನಾನು ನೋಡ್ದಂಗೆ ಅಯ್ಯೋ ಅವ್ರ ಮನೆಯಾಗ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಬಂಗಾರ ಐತೆ. ಹ್ಞೂ ಎಷ್ಟೊಂದು ಬಂಗಾರ ಐತೆ, ಅರ್ಧ ಕೆ ಜಿನೇ ಐತೇನಪ್ಪ. ಹ್ಞೂ ಒಂದು ಅರ್ಧ ಕೆ ಜಿ ಬಂಗಾರ ಮ ಹೆಂಡ್ತಿಗೆ ಮಸ್ತಾಗಿ ಒಡವೆ ಮಾಡಿಸಿದ್ದಾರೆ. ಹ್ಞೂ ಅವರು ಮಾಡಿಸ್ಕೊಂಡಿದ್ದಾರೆ. ಹೊಸ್ತ ಕೊಳಚೇನು ಮತ್ತು ಅದೆಂಥದ್ದು ಉಂಗುರ, ಕಡಗ, ಕೈ ಚೈನು ಎಲ್ಲ ಐತೆ. ಹ್ಞೂ ಎಲ್ಲ ಮಸ್ತ ಮಾಡಿಸ್ಕೊಂಡವ್ರೆ. ಅಯ್ಯೋ ದಪ್ಪನ ಕೊಳಚೇನು. ಹ್ಞೂ ಎಲ್ಲ ಒಡವೆ ಎಲ್ಲ ಮಸ್ತ್ ಬೇಜಾನ್ ಒಡವೆ ಮಾಡಿಸ್ಕೊಂಡವ್ರೆ. ಹ್ಞೂ ಹೆಂಡ್ತಿ ಹಂಗೆ ಮಸ್ತಾಗೆ. ಹ್ಞೂ ಎರಡು ಹಳೆ ಸರ, ನೆಕ್ಲೇಶು, ಹಾರ, ಪಾತ್ಕ ಎಲ್ಲ ಮಾಡ್ಸ್ಯಾರ. ಹ್ಞೂ ಹೆಂಡ್ತಿ ತಗೋ ಅಷ್ಟೇ ಇಂಥ ಒಡವೆ ಇಲ್ಲ ಅನ್ನಂಗಿಲ್ಲ, ಹಂಗೈತಿ. ಪಂಚಾಯತ್ಗೆ ಹಾಕ್ತಾರಂತ ಹಾಕ್ಲಿ, ನಾವೇನು ಹೆದ್ರಿಕಮಲ್ಲ, ಅದೇನಾಗುತ್ತೋ ಆಗಲೇ ಬಿಡಲಿ. ಹ್ಞೂ ನಾನೇನು ಹೆದ್ರಿಕಮಲ್ಲ, ನೋಡೇ ಬಿಡೋಣ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.